ನಮಸ್ಕಾರ. ಸಮಸ್ಯೆಗಳು ಬರ್ತವೆ, ಬ್ಯಾಡಂದ್ರೂ ಬರ್ತವೆ, ಕರೆಯದೆ ಬರುವ ಅತಿಥಿಗಳು ಜೀವನಕ್ಕೆ. ಈ ಜೀವನಕ್ಕೆ ಬರ್ತಕ್ಕಂಥ ಸಮಸ್ಯೆಗಳಿಗೆ ಕೊನೆ ಎಂಬುದು ಇಲ್ಲ ಅಂತ ಅನ್ನಿಸ್ತದೆ. ಸಾವೇ ಕೊನೆ. ನಮ್ಮ ಜೀವನದ ಕೊನೆ ಜೊತೆಗೆ ಅದನ್ನು ಕೊನೆ ಆಗ್ತದೆ ಅಷ್ಟೇ. ಅಲ್ಲಿವರೆಗೂ ಸಮಸ್ಯೆಗಳು ಬರ್ತಿರ್ತಾವೆ. ಆದರೆ ಸಮಸ್ಯೆಗಳು ಯಾಕೆ ಬರ್ತಾವೆ ಅನ್ನೋದನ್ನು ಮುಖ್ಯ ಅಲ್ಲ. ಸಮಸ್ಯೆಗಳು ಯಾಕೆ ಬರ್ತಾವೆ ಅಂದರೆ ಅದರ ಬೇರು ಇರೋದೇ ನಮ್ಮಲ್ಲಿ. ಒಂದು ಸಮಸ್ಯೆ ಬಂದದ್ದು ಹೊರಗಂತ ಅನ್ನಿಸ್ಬೋದು, ಸಮಸ್ಯೆ ಹೊರಗಂತ ನಮ್ಗೆ ಅನ್ನಿಸ್ತದೆ, ಆದರೆ ಆ ಸಮಸ್ಯೆಯ ಬೇರು ನಮ್ಮಲ್ಲೇ ಇರ್ತದೆ. ಆ ಸಮಸ್ಯೆ ಹುಟ್ಟಿದ್ದು ನಮ್ಮಿಂದಲೇ ಆಗಿರ್ತದೆ ಅದು. ನೋಡ್ರಿ, ಯಾಕಂದ್ರೆ ನಮ್ಮ ನಿರ್ಧಾರಗಳೇನಿರ್ತಾವಲ್ಲ, ನಮ್ಮ ಕಾರ್ಯಗಳೇನಿರ್ತಾವಲ್ಲ, ಅದು ಮಾತಾಗ್ಬೋದು, ಕೆಲಸ ಆಗ್ಬೋದು, ಏನೇ ಆಗ್ಬೋದು. ನಮ್ಮ ಕೆಲಸ, ನಮ್ಮ ಮಾತುಗಳು ಇರ್ಬೋದು, ಅದೇನೇ ಇರಲಿ, ಅವೆಲ್ಲ ಕಾರ್ಯ. ನಮ್ಮ ಕಾರ್ಯಗಳು ಮತ್ತು ನಮ್ಮ ನಿರ್ಧಾರಗಳು ಇವೇ ನಮ್ಮ ಸಮಸ್ಯೆಗೆ ಮೂಲಗಳಾಗಿರ್ತವೆ. ಒಂದು ಸಮಸ್ಯೆ ಬಂದದಂದ್ರೆ ಅದ್ರ ಹಿಂದೆ ನಾವು ಮಾಡಿದ್ದು ಯಾವುದೋ ಒಂದು ಕೆಲಸದ್ದು ಈಗ ಅದು ಬೆಳೆದ ಈ ಸಮಸ್ಯೆ ಬಂದಿದೆ. ಇಲ್ಲ ಯಾವುದೋ ಒಂದು ತಪ್ಪು ನಿರ್ಧಾರ ತೊಗೊಂಡದಕ್ಕೆ ಈಗ ಸಮಸ್ಯೆ ಬಂದಿದೆ. ಒಂದು ತಪ್ಪಾದ ಕೆಲಸ ಆಗಿರ್ಬೇಕು, ಇಲ್ಲ ತಪ್ಪಾದ ನಿರ್ಧಾರ ಆಗಿರ್ಬೇಕು ಅಷ್ಟೇ. ತಪ್ಪಾದ ನಿರ್ಧಾರ, ತಪ್ಪಾದ ಕೆಲಸ, ಇದು ಸಮಸ್ಯೆಗೆ ಮೂಲ ಆಗಿರ್ತದೆ, ಅದು ಬೀಜ ಆಗಿರ್ತದೆ. ಅದು ಬೆಳೆದು ನಮ್ಮ ಎದುರು ಸಮಸ್ಯೆ ಆಗಿ ಬರೋಕ್ಕೆ ಒಂದಿಷ್ಟು ಟೈಮ್ ತೊಗೊಂಡಿರ್ತದೆ. ಆ ಸಮಯ ಕಳೆದೋಗಿರ್ತದ. ನಾವು ನಿರ್ಧಾರ ತೊಗೊಂಡಿದ್ದು, ನಾವು ಮಾಡಿದ ಕೆಲಸ ನೆನಪೋಗಿರ್ತದೆ ನಮ್ಗೆ. ಈಗ ಬರೀ ಸಮಸ್ಯೆ ನಮ್ಮ ಎದುರು ಇದ್ದಿದ್ದಷ್ಟೇ ಕಾಣ್ತಿರ್ತದೆ. ಹೀಗಾಗಿ ಸಮಸ್ಯೆ ಬಂದಾಗ ಯಾಕೆ ಬಂತು ಅಂತ ನಾವು ವಿಚಾರ ಮಾಡಿದೆವು ಅಂದರೆ, ಇಂಥ ತಪ್ಪು ಕೆಲಸದಿಂದ ಬಂತು, ಇಂಥ ತಪ್ಪು ನಿರ್ಧಾರದಿಂದ ಬಂತು ಅಂತ ನಾವು ಗುರುತಿಸಕ್ಕೆ ಕಲ್ತೇವು ಅಂದ್ರೆ ಮುಂದಿನ ದಿನಗಳಲ್ಲಿ, ಜೀವನದ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಕಡಿಮೆ ಆಗ್ತವೆ. ಅಂದ್ರೆ ತಪ್ಪುಗಳು ಆಗ್ತಾವೆ, ಇಲ್ಲ ಅಂತಲ್ಲ. ತಪ್ಪು ಕೆಲಸಗಳನ್ನ ಆಗ್ತಾವೆ, ತಪ್ಪು ನಿರ್ಧಾರಗಳನ್ನ ಆಗ್ತಾವೆ. ತಪ್ಪು ಮಾಡಲಾರ್ದೆ ಕಲಿಯೋಕೆ ಹೆಂಗೆ ಸಾಧ್ಯ? ಜೀವನ ಒಂದು ಪಾಠಶಾಲೆ. ಈ ಪಾಠಶಾಲೆಯಲ್ಲಿ ನಾವು ಕಲಿಯೋದಾದ್ರೆ ಕಲಿಕೆ ಆಗ್ಬೇಕಂದ್ರೆ ತಪ್ಪಾಗಬೇಕು, ಆ ನಂತರನೇ ಸರಿಯಾದ ಕಲಿಕೆ ಆಗೋದು.
ಅದಕ್ಕೊಂದಿಷ್ಟು ಬೆಲೆ ಕೊಡಬೇಕು. ಸಮಸ್ಯೆಗಳು ಬಂದಾಗ ಕಷ್ಟಪಡಬೇಕು, ಅದೇ ಬೆಲೆ ಕೊಡೋದು ನಾವು. ತಪ್ಪು ಮಾಡಿರ್ತೀವಿ, ನೆನಪು ಹೋಗಿರ್ತದೆ, ಸಮಸ್ಯೆ ಬಂದಾಗ ಬಗೆಹರಿಸ್ಕೋಬೇಕು ಅಷ್ಟೇ. ಅದು ಬಿಟ್ಟು ಚಿಂತೆ ಮಾಡೋದಲ್ಲ. ಆದರೆ ಅದೇ ತಪ್ಪುಗಳು ಮತ್ತೆ ಆಗದಂತೆ ನೋಡ್ಕೊಳ್ಬೇಕು. ಮತ್ತೆ ಮತ್ತೆ ಅವು ಮಾಡಿದೆವು ಅಂದ್ರೆ ನಮ್ಮಂಥ ಮೂರ್ಖರು ಯಾರಿಲ್ಲ ಅಂತ ಅರ್ಥ. ಮಾಡಬಾರ್ದು, ಮತ್ತೆ ಮತ್ತೆ ಅದೇ ತಪ್ಪುಗಳು ಆಗಬಾರ್ದು. ಒಂದು ಹೊಸ ತಪ್ಪುಗಳಾಗಲಿ ಸರಿ, ಅದರೊಂದು ಹೊಸ ಪಾಠಗಳು ಸಿಗ್ತಾವೆ, ಹೊಸ ನೀತಿಗಳನ್ನು ನಾವು ಕಲಿತೀವಿ. ಮತ್ತು ಕೆಲವೊಂದು ಸಾರಿ ಸಿಟ್ಟು ಏನದಲ್ಲ, ಅದನ್ನು ಸಮಸ್ಯೆ ತಂದು ಬರ್ತದೆ. ಸಿಟ್ಟಿನಿಂದ ಯಾವುದೇ ಸಮಸ್ಯೆ ಪರಿಹಾರ ಆಗೋಲ್ಲ, ಆದ್ರೆ ಹೊಸ ಸಮಸ್ಯೆಗಳು ಮಾತ್ರ ಸೃಷ್ಟಿಯಾಗೋದು ಗ್ಯಾರಂಟಿ, ಅದು ನಿಶ್ಚಿತ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಸಿಟ್ಟನ್ನು ಎಷ್ಟೋ ಅದು ಕಡಿಮೆ ಮಾಡ್ಕೋಬೇಕು, ಸಿಟ್ಟನ್ನು ಕಡಿಮೆ ಮಾಡ್ಕೋ. ಸಮಸ್ಯೆ ಎಷ್ಟೋ ಸಮಸ್ಯೆಗೆ ಮೂಲ ಸಿಟ್ಟಾಗಿರ್ತದೆ. ಆ ಸಿಟ್ಟಿನ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡ್ಕೊತ ಹೋದ, ಸ್ವಲ್ಪ ಅರ್ಥ ಮಾಡ್ಕೋಕೆ ಪ್ರಯತ್ನ ಮಾಡಿದೇವು ಅಂದ್ರೆ ಸಾಕು. ಸ್ವಲ್ಪ ಸಿಟ್ಟು ಬಂದಾಗ ಎಚ್ಚರ ಆದ್ರೆ ಸಾಕು, ಅದೆಷ್ಟೋ ಸಮಸ್ಯೆಗಳು ತನ್ನ ಬರೋವು ಬರ್ಲಾರ್ದಂಗೆ ಆಗ್ತದೆ, ಅಲ್ಲೇ ನಿಂತು ಬಿಡ್ತಾವೆ. ಅದಕ್ಕೆ ಅಂದಾರೆ ನಮ್ಮ ಹಿರಿಯರು, ಮಾಡಿದ್ದುಣೋ ಮಾರಾಯ. ನಾವು ಏನು ಮಾಡ್ತೀವಿ ಅದೇ ನಾವು ಉಣ್ತೀವಿ, ನಾವು ಏನು ಕೆಲಸ ಮಾಡಿರ್ತೀವಿ ಅದನ್ನೇ ನಾವು ಅನುಭವಿಸ್ತೀವಿ. ಒಳ್ಳೇದು ಮಾಡಿದ್ರೆ ಒಳ್ಳೇದು ಅನುಭವಿಸ್ತೀವಿ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಅನುಭವಿಸ್ತೀವಿ. ಅದಕ್ಕೆ ನಮ್ಮ ಕೆಲಸಗಳು, ನಿರ್ಧಾರಗಳು ಇವೆರಡೂ ಒಳ್ಳೆಯದಾಗಿರಲಿ. ಈ ಕೆಲಸ ಮತ್ತು ನಮ್ಮ ನಿರ್ಧಾರಗಳು ಎರಡೂ ಒಳ್ಳೆಯದಾಗಿತ್ತಂದ್ರೆ ಮುಂದೆ ಒಳ್ಳೆಯದೇ ಆಗ್ತದೆ. ಯಾಕಂದ್ರೆ ಮಾಡಿದ್ದು ಒಳ್ಳೆಯದೇ, ಉಣ್ಣೋದನ್ನು ಒಳ್ಳೆಯದೇ ಆಗ್ತದೆ. ಇನ್ನು ಸ್ವಲ್ಪ ಸಿಟ್ಟನ್ನು ದೂರ ಮಾಡ್ಕೊಂಡೇವು ಅಂದ್ರೆ, ಆ ಸಿಟ್ಟಿನಿಂದ ಸಿಟ್ಟು ಮಾಡ್ಕೊಂಡೇವು ಅಂದ್ರೆ ಅದ್ರ ಪ್ರತಿಫಲ ಮತ್ತು ಸಮಸ್ಯೆ ಶುರುವಾಗ್ತದೆ. ಸಿಟ್ಟಿನಿಂದ ಯಾವ ಸಮಸ್ಯೆ ಬಗೆಹರಿಯೋದಿಲ್ಲ, ಸಮಸ್ಯೆಗಳು ಮತ್ತಷ್ಟು ಉದ್ಭವಿಸ್ತವೆ ಅನ್ನೋ ಮಾತನ್ನು ನಾವು ಯಾವಾಗಲೂ ನೆನಪಿನಾಗ ಇಟ್ಕೋಬೇಕು. ನೆನಪಿನಾಗ ಇಟ್ಕೊಂಡೇವಂದ್ರೆ ಎಲ್ಲ ಸರಿಯಾಗಿ ಬಿಡ್ತದೆ. ಅದಕ್ಕೆ ನಾವು ಮಾಡಿದ್ದುಣ್ಣು ಮಾರಾಯ ಅನ್ನೋ ನಮ್ಮ ಹಿರಿಯರ ಮಾತನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಮ್ಮ ಕೆಲಸಗಳಾಗಬೇಕು. ಅದು ಮಾತುಗಳಿರ್ಬೋದು, ಕಾರ್ಯಗಳಿರ್ಬೋದು, ಏನೇ ಇರ್ಬೋದು, ಸ್ವಲ್ಪ ವಿಚಾರ ಮಾಡಿ ಅದರಲ್ಲಿ ಒಳ್ಳೆತನವನ್ನು ಇಟ್ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾಡೋಣ. ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾತಾಡೋದು, ಒಳ್ಳೆಯ ಉದ್ದೇಶ ಇಟ್ಕೊಂಡು ಕೆಲಸಗಳನ್ನು ಮಾಡೋದು.
ಅಷ್ಟು ಮಾಡ್ಕೊತ ಹೋದೆವು ಅಂದ್ರೆ ಮುಂದೆ ಒಳ್ಳೆಯ ಫಲಗಳೇ ನಮ್ಮದಾಗ್ತದೆ ಹೊರತು ಕೆಟ್ಟ ಫಲಗಳು ನಮ್ದು ಆಗೋದಿಲ್ಲ. ಧನ್ಯವಾದಗಳು.